ನಮಸ್ಕಾರ ಸ್ನೇಹಿತರೆ, ತುಂಬ ಜನ WorkFromHome ಬಗ್ಗೆ ಕೇಳ್ತಾ ಇದ್ರಿ, ಬ್ರೋ WorkFromHome ಇದ್ದರೆ ಹೇಳಿ, WorkFromHome ಇದ್ದರೆ ಹೇಳಿ. ಅದರಲ್ಲೂ ಎಸ್ಪೆಷಲಿ ಏನೋ ಮ್ಯಾರಿಡ್ ವುಮೆನ್ನು, ಮನೇಲಿರೋ ಹೆಣ್ಮಕ್ಳುಗಳು ಅಂತೂ ತುಂಬಾ ಕೇಳ್ತಿದ್ರಿ. ನಿಮಗೋಸ್ಕರ ಇದೊಂದು ಜೆನ್ಯೂನ್ ಆ್ಯಂಡ್ ಒಂದು ಎಮ್ ಎನ್ ಸಿ ಕಂಪ್ನಿಯಲ್ಲಿ WorkFromHome job ಅಪರ್ಚುನಿಟಿನ ತೊಗೊಬಂದಿದ್ದೀನಿ. ಆ್ಯಂಡ್ ಈ ಕಂಪ್ನಿ ನೇಮು ಕ್ಯಾಕ್ಟಸ್. ಇದನ್ನು ಹೇಗೆ ಅಪ್ಲೈ ಮಾಡೋದು, ನೀವು ಏನೇನು ಡಾಕ್ಯುಮೆಂಟ್ ಇದೆ, ಅದು ಯಾವ ರೀತಿ ಫಿಲ್ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟು ಅಥವಾ ಒಳ್ಳೊಳ್ಳೆ work from home related information ತೊಗೊಬರೋಕ್ಕೆ help ಆಗುತ್ತೆ. ಓಕೆ, ನೀವೇನು ಮಾಡಬೇಕು, ಫಸ್ಟು NJ Kannadiga Telegram ಮತ್ತು ವಾಟ್ಸಪ್ ಕಮ್ಯುನಿಟಿ ಚಾನಲ್ ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದ್ರ ಕ್ಲಿಕ್ ಮಾಡಿ. ಟೆಲಿಗ್ರಾಮಿಗೆ ಹೋದರೆ ನಿಮ್ಗೆ ಈ ಥರ ಒಂದು ಲಿಂಕ್ ಸಿಗತ್ತೆ, ಆಯಿತಾ? ಈ ಈ ಲಿಂಕನ್ನು ಓಪನ್ ಮಾಡಿದ್ರೆ ಈ ರೀತಿಯಾದ ಒಂದು ಜಾಬ್ ಅಪ್ಲಿಕೇಶನ್ ಬರುತ್ತೆ. ಇಲ್ಲ ಕೆಲವೊಂದು ಸತಿ ಮೇಲ್ I D ಕೇಳ್ಬೋದು, ನಿಮ್ಮದು ಮೇಲ್ I D enter enter ಮಾಡಿ. ಅದಾದಮೇಲೆ ಈ ರೀತಿಯಾದಂಥ ನಿಮಗೆ ಒಂದು ಅಪ್ಲಿಕೇಶನ್ ಡೀಟೇಲ್ಸ್ ಬರುತ್ತೆ, ಆ ಜಾಬ್ ಡೀಟೇಲ್ಸ್ಗಳು ಬರುತ್ತೆ, ಆಯಿತಾ? ಈ ಜಾಬಲ್ಲಿ ಏನು ಕೇಳಿದಾರೆ ಅಂದರೆ Associate ಕಾ Customer Service Manager ಅಂದರೆ ಆಲ್ಮೋಸ್ಟ್ ಕಾಲ್ ಸೆಂಟರ್ ಥರ ಜಾಬ್ ಇರುತ್ತೆ. ಇದು ನಿಮಗೆ customer service and operator operation job role ಅಂಡರಲ್ಲಿ ಬರುತ್ತೆ. ಆ್ಯಂಡ್ ಇದು ಇಂಡಿಯನ್ ಬೇಸ್ಡ್ ಕಂಪ್ನಿ ಆಗಿರುತ್ತೆ ಆ್ಯಂಡ್ Remote ಲೊಕೇಶನ್, ಇದು ಮೇಯ್ನು WorkFromHome ಆಗಿರುತ್ತೆ, ಆಯಿತಾ? ಕ್ಯಾಕ್ಟಸ್ ಅನ್ನೋದು ಇದೊಂದು ಒಳ್ಳೆ ವೆಲ್ ನೋನ್ಡ್ ಏನೋ ಕಸ್ಟಮರ್ ಸರ್ವಿಸ್ ರಿಲೇಟೆಡ್ ಸರ್ವಿಸ್ ಕೊಡೋವಂಥ ಕಂಪ್ನಿ. ಈ ಒಂದು ಜಾಬ್ ರೋಲಲ್ಲಿ ನೈನ್ ಅವರ್ ವರ್ಕ್ ಇರುತ್ತೆ. ಆ್ಯಂಡ್ ನೀವು ಯೂಶಲಿ ಫೈವ್ ಡೇಸ್ ಮಾತ್ರ, ಅಂದರೆ ನಿಮಗೆ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ. ಕೆಲವೊಂದು ಸತಿ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಕೆಲವೊಂದು ಸತಿ ನೀವೇನು ಮಾಡ್ಬೋದು, ನೈನ್ ಅವರ್ ಕೂ ಅಂದರೆ ಸ್ಯಾಟರ್ಡೆ ಸಂಡೇ ಕೂಡ ವರ್ಕ್ ಮಾಡಬೇಕಾಗತ್ತೆ ಕೆಲವೊಂದು ಸತಿ, ಯಾವಾಗಲೂ ಇಲ್ಲ. ಆ್ಯಂಡ್ ಈ ಈ ಒಂದು ಜಾಬ್ ರೋಲ್ಗೆ ನಿಮಗೆ zero to one year experience ಆಗಿದ್ದರೆ ಅಪ್ಲೈ ಮಾಡ್ಬೋದು. ಅಂದರೆ ನೀವು ಫ್ರೆಷರ್ ಆಗಿದ್ದರೂ ಕೂಡ ನೀವು ಈ ಒಂದು ಜಾಬ್ ರೋಲಿಗೆ ಅಪ್ಲೈ ಮಾಡ್ಬೋದು, ಓಕೆನಾ? ಏನೇನು ಡೀಟೇಲ್ಸ್ ಬೇಕು, ಹೇಗೆ ಅಪ್ಲೈ ಮಾಡೋದು ಆ್ಯಂಡ್ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಜಸ್ಟ್ ಜಾಸ್ತಿ ಏನಿಲ್ಲ, ಒಂದು ಸತಿ ಕ್ಲೀನಾಗಿ ಓದ್ಕೊಳ್ಳಿ. ಆ್ಯಂಡ್ ಓದೋಕ್ಕೆ ನಿಮ್ಗೆ ಗೊತ್ತಾಗಿಲ್ಲ ಅಂದರೂ ಕೂಡ ನಿಮಗೆ ಅಲ್ಲಿ ಮನೇಲಿ ಯಾರು ಒಳ್ಳೆ ಚೆನ್ನಾಗಿ ಗೊತ್ತಿರೋರು ಅಥವಾ ಇದನ್ನೆಲ್ಲ ಕಾಪಿ ಮಾಡಿ ಒಂದು ಗೂಗಲ್ ಪೇಸ್ಟ್ ಮಾಡಿದ್ರೆ ನಿಮ್ಗೆ ಅದಾಗೆ ಹೇಳುತ್ತೆ, ಆಯಿತಾ? ಅಪ್ಲೈ ಅಂತ ಇರುತ್ತೆ, ಅಪ್ಲೈ ಬಟನ್ ಕ್ಲಿಕ್ ಮಾಡಿದಾಗ ನಿಮಗೆ ಅಪ್ಲಿಕೇಶನಿಗೆ ಕರ್ಕೊಂಡು ಹೋಗುತ್ತೆ. ಆಲ್ರೆಡಿ ಹೇಳಿದೆ ಅಲ್ವಾ, ಅಪ್ಲೈ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಮೇಲ್ I D ಇರುತ್ತೆ. ನಾನು ಆಲ್ರೆಡಿ ಮೇಲ್ I D ಕೊಟ್ಟಿದ್ದೀನಿ, ಬಟ್ ಎಗೇನ್ ಕೊಡ್ತೀನಿ, N J at Gmail dot com.
ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡಬೇಕು ಆ್ಯಂಡ್ ನೆಕ್ಸ್ಟ್. ಓಕೆನಾ? ಈ ರೀತಿಯಾದಂಥ ಒಂದು ಅಪ್ಲಿಕೇಶನ್ ಬರುತ್ತೆ. ಇದರಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸ್ಗಳನ್ನು ಫಿಲ್ ಮಾಡಬೇಕು. ಓಕೆನಾ? ನಾನು ಆಲ್ರೆಡಿ ಒಂದು ಪಿ ಡಿ ಎಫಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ, ನಿಮಗೆ ಹೆಲ್ಪ್ ಆಗುತ್ತೆ. ಅಪ್ಲೈ ಅಂತ ಕೊಟ್ಟಾದಮೇಲೆ ಮೇಲ್ I D ಕೇಳುತ್ತೆ. ನೀವು ಮೇಲ್ I D enter ಮಾಡಾದಮೇಲೆ ಈ ರೀತಿಯಾದಂಥ ಒಂದು ಅಪ್ಲಿಕೇಶನ್ ಬರುತ್ತೆ, ಆಯಿತಾ? ಈ ಅಪ್ಲಿಕೇಶನಲ್ಲಿ ನೀವೇನು ಮಾಡಬೇಕು, ಆಯಿತಾ? ನಿಮ್ಮದು ಫಸ್ಟು ನಿಮ್ಮದು ರೆಸ್ಯೂಮೆ ಅಪ್ಡೇಟ್ ಮಾಡಬೇಕು. ಆಮೇಲೆ ನಿಮ್ಮ ಏನು email I D, password and ಪಾಸ್ವರ್ಡನ್ನು ರೀ ಎಂಟ್ರಿ ಮಾಡಬೇಕು. ಆ್ಯಂಡ್ ನಿಮ್ಮದು ಫಸ್ಟ್ ಲೀಗಲ್ ನೇಮ್ ಏನಿದೆ, NJ Kannadiga ಅಂದರೆ NJ Kannadiga. ನಾನು ಎಲ್ಲ ಮೇಲ್ I D already ನಾನು ಎಂಟ್ರಿ ಮಾಡಿದ್ದೀನಿ, ಇದು ಶೋ ಆಗ್ತಿದೆ ನಿಮಗೆ. ನಂಬರ್ ಕೊಡಬೇಕಾಗತ್ತೆ, ಫೋನ್ ನಂಬರ್ ಕೊಡಬೇಕು, ಆಯಿತಾ? ಅದಾದಮೇಲೆ if you are ಅಂದರೆ ನಿಮ್ದು ಇಲ್ಲಿ ನ್ಯಾಷ್ನಲಿಟಿ ಯಾವ ದೇಶ ಇವೆಲ್ಲ ಕೊಡಬೇಕು. ನ್ಯಾಷ್ನಲಿಟಿ ಎಲ್ಲ ಕೊಟ್ಟಾದಮೇಲೆ ಆ್ಯಂಡ್ ನಿಮ್ಮ ಎಜುಕೇಷನ್ ಡೀಟೇಲ್ಸ್ಗಳು ಕೂಡ ಕೊಡಬೇಕು, ಆಯಿತಾ? ಅದು ಕೊಟ್ಟಾದಮೇಲೆ ನೀವೇನು ಮಾಡಬೇಕು, ಆ್ಯಂಡ್ ಅಪ್ಲಿಕೇಶನ್ ಹೋಗ್ತೀನಿ. ಆ್ಯಂಡ್ ಎಲ್ಲ ಕೊಟ್ಟಾದಮೇಲೆ ನಿಮ್ಮ ಕ್ಯಾಂಡಿಡೇಟ್ ಪ್ರೊಫೈಲ್ ಫಿಲ್ ಆಗುತ್ತೆ, ಅಪ್ಲಿಕೇಶನ್ಗೆ ಅಪ್ಲೈ ಅಂತ ಕೊಡಬೇಕು. ನೀವು ಇಷ್ಟು ಮಾಡಬೇಕು. ಇಷ್ಟು ಮಾಡಿದ್ರೆ ಈ ಒಂದು ಜಾಬ್ ರೋಲ್ಗೆ ಅಪ್ಲೈ ಮಾಡ್ಬೋದು. ಆ್ಯಂಡ್ ನಿಮ್ಗೆ ಸ್ಯಾಲ್ರಿ ಕೂಡ ಚೆನ್ನಾಗೇ ಕೊಡ್ತಾರೆ. ಈ ಒಂದು ಜಾಬ್ ರೋಲಿಗೆ more than forty to fifty ತನಕ ಕೊಡ್ತಾರೆ. ದಯವಿಟ್ಟು ಈ ಆಪರ್ಚುನಿಟಿ ಮಿಸ್ ಮಾಡ್ಕೋಬೇಡಿ, ಬೇಗ ಅಪ್ಲೈ ಮಾಡಿ. ಒಳ್ಳೆಯದಾಗಲಿ ಎಲ್ಲರಿಗೂ.